ನಿನ್ನ ಆನಂದದ ಜೀವನ ನೋಡಲು ನಾನು ಇಷ್ಟಪಡುತ್ತಿರುವೆ ಕಂದ. ಹಾಗಾಗಿಯೇ ಮೊದಲು ಮಾರ್ಗದರ್ಶನ ಮಾಡಿ ಸರಿದಾರಿಗೆ ಬರಲು ನಿನ್ನನ್ನು ತಿದ್ದುತ್ತಿರುವೆ. ನಂತರ ನಿನಗೆ ಬೇಕಾದ ಜೀವನ ಸಂತೋಷ ಕೊಡುವೆ ಕಂದ. ನನ್ನನ್ನು ಒಮ್ಮೆ ನಂಬಿ ನಡೆಯಲು ಶುರು ಮಾಡಿದ ಮೇಲೆ ನಿನ್ನ ಸಂಪೂರ್ಣ ಜವಾಬ್ದಾರಿ ನನ್ನ ಮೇಲೆ ಇರುತ್ತದೆ. ನಾನು ಕೈಚಾಚದೆ ನಿನ್ನ ಹೆಜ್ಜೆಗಳು ನನ್ನೆಡೆಗೆ ಬಂದಿಲ್ಲ. ಇಲ್ಲಿ ಎಲ್ಲವೂ ನನ್ನ ಅಣತಿಯ ಮೇಲೆಯೇ ನಿಂತಿದೆ ಕಂದ. ನಿನಗೆ ನನ್ನ ಅವಶ್ಯಕತೆ ಇದ್ದಾಗ ಖಂಡಿತವಾಗಿಯೂ ನಾನು ನಿನ್ನ ಬಳಿ ಬರುತ್ತೇನೆ. ನಿನ್ನ ಭಕ್ತಿ ಶ್ರದ್ಧೆಯ ಒಂದು ಕೂಗಿಗೆ ನಾನು ಸದಾ ನಿನ್ನ ನೆರಳಿನಂತೆ ಹಿಂಬಾಲಿಸುತ್ತೇನೆ. ಏನೇ ಸಮಸ್ಯೆಯ ಸುಳಿಗೆ ಸಿಕ್ಕರೂ ಕೂಡ ತಕ್ಷಣ ನನ್ನ ನಾಮ ಜಪ ಮಾಡುತ್ತಾ ನನ್ನನ್ನು ಸ್ಮರಿಸು. ಮರುಕ್ಷಣವೇ ನಾನು ಆ ಸಮಸ್ಯೆಗೆ ಪರಿಹಾರವಾಗಿ ನಿನ್ನೆದುರಿಗೆ ನಿಲ್ಲುತ್ತೇನೆ. ಅಂತಹ ದೃಢವಾದ ನಂಬಿಕೆ ವಿಶ್ವಾಸ ನಿನ್ನಲ್ಲಿರಬೇಕಷ್ಟೇ ಕಂದ. ಎಂತಹ ಕಷ್ಟದ ಪರಿಸ್ಥಿತಿಗೆ ಸಿಲುಕಿದರೂ ಕೂಡ ನಿನ್ನನ್ನು ನಾನು ಹೊರತರುತ್ತೇನೆ. ಚಿಂತಿಸಬೇಡ, ಉತ್ತಮವಾದ ಜೀವನ ನೀಡುತ್ತೇನೆ. ಹಾಗೆ ಬೇಡದ ವಿಚಾರಗಳ ಬಗ್ಗೆ ಚಿಂತಿಸಿ ಬೇಡದ ಸಮಸ್ಯೆಗಳಿಗೆ ಸಿಲುಕಬೇಡ ಕಂದ. ನನ್ನನ್ನು ಗುರುವಾಗಿ ನಂಬಿ ನನ್ನಲ್ಲೇ ಅತ್ಯಂತ ನಂಬಿಕೆ ಇಟ್ಟು ನೀನೇ ಎಲ್ಲ ಬಾಬಾ ಎಂದು ನಂಬಿ ನಡೆಯುತ್ತಿರುವಾಗ ನಿನಗೆ ಚಿಂತೆಗಳು ಏಕೆ? ನಾನಿದ್ದೇನೆ, ನಾನು ಎಲ್ಲವನ್ನ ನೋಡಿಕೊಳ್ಳುತ್ತೇನೆ. ನನ್ನನ್ನು ಮೀರಿ ಇಲ್ಲಿ ಯಾವುದೂ ನಡೆಯುವುದಿಲ್ಲ. ಯಾವ ಸ್ಥಿತಿಯಲ್ಲೂ ಧೈರ್ಯ ಕಳೆದುಕೊಳ್ಳಬೇಡ. ನಾನು ಸದಾ ನಿನ್ನ ಜೊತೆಯೇ ಇರುತ್ತೇನೆ. ನಾನು ನನ್ನ ಮಾತಿಗೆ ಎಂದೂ ತಪ್ಪುವುದಿಲ್ಲ. ನಂಬಿಕೆ ಇಡು. ನಿನ್ನ ಬಲವಾದ ನಂಬಿಕೆಯೇ ವಿಶ್ವಾಸವಾಗಿ ಬದಲಾಗುತ್ತದೆ. ಪ್ರಾರಬ್ಧ ಕರ್ಮಗಳ ಅನುಸಾರ ದುಃಖ ಕಷ್ಟವೆಂಬ ಸುಳಿಗೆ ಸಿಲುಕಿರುವೆ. ಹಾಗಂತ ಕೊರಗುವ ಅವಶ್ಯಕತೆ ಇಲ್ಲ. ಇಲ್ಲಿ ಪುಣ್ಯವೃದ್ಧಿ ಇದೆ, ಪಾಪದ ಪ್ರಾಯಶ್ಚಿತ್ತವೂ ಇದೆ. ನೀನು ಒಳ್ಳೆಯ ಕರ್ಮದತ್ತ ಇಡುವ ಒಂದು ಹೆಜ್ಜೆ ನಿನ್ನ ಎಂತಹ ಪಾಪವನ್ನಾದರೂ ಸುಟ್ಟು ಬಿಡುವುದು ಕಂದ. ಈ ಎಲ್ಲವೂ ಸಾಧ್ಯ. ನಿನ್ನ ಒಂದು ಒಳ್ಳೆಯ ನಿರ್ಧಾರ ನಿನ್ನ ಒಳ್ಳೆಯ ಭವಿಷ್ಯವಾಗಿ ಬದಲಾಗುತ್ತದೆ ಕಂದ. ನಿನ್ನ ಸಕಾರಾತ್ಮಕ ಆಲೋಚನೆಯ ಮನಸ್ಸು ಎಲ್ಲದರಲ್ಲೂ ಒಂದಲ್ಲ ಒಂದು ಅವಕಾಶ ಹುಡುಕುತ್ತದೆ. ಅದೇ ನಿನ್ನ ನಕಾರಾತ್ಮಕ ಮನಸ್ಸು ಎಲ್ಲದರಲ್ಲೂ ಒಂದು ತಪ್ಪನ್ನು ಹುಡುಕುತ್ತದೆ. ನೆಮ್ಮದಿ ಇಲ್ಲದ ಮನಸ್ಸು, ನಂಬಿಕೆ ಇಲ್ಲದ ಬದುಕು ನರಕಕ್ಕೆ ಸಮಾನ ಕಂದ. ನೆಮ್ಮದಿಗಾಗಿ ಸರಳವಾದ ಬದುಕನ್ನು, ವ್ಯಕ್ತಿಯನ್ನು ಆಯ್ಕೆ ಮಾಡು. ಒಂದು ಬಾರಿ ಜೀವನದಲ್ಲಿ ನಂಬಿಕೆಗೆ ಪೆಟ್ಟು ಬಿದ್ದರೆ ಮಗು, ಮತ್ತೊಮ್ಮೆ ಆ ಮನಸ್ಸು ಯಾರನ್ನೂ ನಂಬುವುದಿಲ್ಲ, ಹಾಗೆ ಪ್ರೀತಿಸುವುದೂ ಇಲ್ಲ, ಮೊದಲಿನಂತೆ ನಿನ್ನ ಜೀವನವೂ ಇರುವುದಿಲ್ಲ. ಹಾಗಾಗಿ ದೃಢವಾದ ನಂಬಿಕೆಯೊಂದಿಗೆ ಒಳ್ಳೆಯ ಪ್ರೀತಿ ವಿಶ್ವಾಸದಿಂದ ನಿನ್ನ ಕುಟುಂಬವನ್ನು ರಕ್ಷಿಸು, ಹಾಗೆ ಕಾಪಾಡು, ಅದರ ಜೊತೆ ವ್ಯವಹರಿಸು ಕಂದ. ನನ್ನ ಒಳ್ಳೆಯ ರೀತಿಯಲ್ಲಿ ಕೂಡಿಸಿಕೊಳ್ಳುವ ಯೋಚನೆ ಯೋಜನೆ ನಿನ್ನದೇ ಆಗಿರಲಿ. ದಾರಿಯು ನೀನೇ ಆರಿಸು. ಅದರಲ್ಲಿ ಯಾವ ಸಮಸ್ಯೆಯೂ ಇಲ್ಲದೆ ನಿನ್ನ ದಡ ಸೇರಿಸುವ ಭಾರ ನನ್ನದು. ನಿನಗೆ ಏನು ಬೇಕೋ ಅದನ್ನು ನಾನು ಕೆಲವೊಮ್ಮೆ ನಿನಗೆ ಕೊಡದೇ ಇರಬಹುದು, ಆದರೆ ನಿನಗೆ ಯಾವುದು ಒಳಿತು ಎನ್ನುವುದನ್ನು ಯೋಚನೆ ಮಾಡಿಯೇ ನೀಡಿರುತ್ತೇನೆ. ನಿನ್ನ ಪ್ರಾಮಾಣಿಕ ಪ್ರಯತ್ನವನ್ನು ಎಂದಿಗೂ ವ್ಯರ್ಥವಾಗಲು ಬಿಡುವುದಿಲ್ಲ ಮಗು.
ನೀನು ಏನನ್ನಾದರೂ ಸಾಧನೆ ಮಾಡಲು ಹೊರಟಾಗ ನಿನಗೆ ಅವಮಾನ ನಿಂದನೆಗಳು ನೂರಾರು. ಎಲ್ಲವನ್ನ ಆತ್ಮವಿಶ್ವಾಸದಿಂದ ಎದುರಿಸಿ ನಿಲ್ಲು. ನಿನ್ನ ಗೆಲುವಾಗುತ್ತದೆ ಮಗು. ಪಯಣದಲ್ಲಿ ನಾನು ನಿನ್ನ ಜೊತೆಗಾರನಾಗಿ ಸಾಗುತ್ತೇನೆ, ನಂಬಿಕೆ ಇಡು. ಸೃಷ್ಟಿಯ ಪ್ರತಿಯೊಂದು ಜೀವಿಯೂ ನನಗೆ ಒಂದೇ. ಅವರವರಿಗೆ ಅವರವರ ಕರ್ಮಾನುಸಾರವೇ ಜನ್ಮ ಸಿಕ್ಕಿರುತ್ತದೆ. ಅದರ ಅನುಸಾರವೇ ಅವರು ಕರ್ಮ ಫಲಗಳನ್ನು ಅನುಭವಿಸಬೇಕಾಗುತ್ತದೆ. ಆದರೆ ನಾನು ಮಾತ್ರ ನಿನ್ನ ಕೈ ಎಂದಿಗೂ ಬಿಡುವುದಿಲ್ಲ ಕಂದ. ಮತ್ತೆ ಮತ್ತೆ ನಾನು ನಿನ್ನನ್ನೇ ಹುಡುಕಿ ನಿನ್ನ ಬಳಿಗೆ ಬರುತ್ತೇನೆ. ವಾಗಿ, ಜ್ಞಾನವಾಗಿ, ಮಾರ್ಗವಾಗಿ ಕರ್ಮ ಕಳೆದುಕೊಳ್ಳಲು ಸಹಾಯ ಮಾಡುತ್ತೇನೆ. ಹಾಗೆ ಹೇರಳವಾದ ಆಶೀರ್ವಾದಗಳನ್ನು ನೀಡುತ್ತಾ ನಿನ್ನ ಜೀವನದಲ್ಲಿ ಪುಣ್ಯವೃದ್ಧಿ ಮಾಡಿಕೊಳ್ಳುವ ಹಾಗೆ ಮಾಡುತ್ತೇನೆ. ಒಳ್ಳೆಯ ಭವಿಷ್ಯವನ್ನು ಕಂಡುಕೊಳ್ಳುವ ರೀತಿಯಲ್ಲಿ ನಿನಗೆ ಪ್ರೇರೇಪಣೆಯಾಗಿ ನಿಲ್ಲುತ್ತೇನೆ ಕಂದ. ಸಮಸ್ಯೆಗಳಿಗೆ ಪರಿಹಾರ ಬೇರೆ ಯಾರಲ್ಲೂ ಹುಡುಕಬೇಡ, ಅದು ನಿನ್ನ ಮನಸ್ಸಿನಲ್ಲೇ ಇದೆ. ಅಂದರೆ ನೀನು ನಂಬಿರುವ ಈ ಗುರುವು ನಿನಗೆ ಸರಿದಾರಿ ತೋರಿಸುತ್ತಾರೆ, ಆ ಮಾರ್ಗದಲ್ಲೇ ಸಾಗು. ಪದೇ ಪದೇ ನೀನು ತಪ್ಪು ಮಾಡುತ್ತಿರುವಾಗಲೂ ನಾನು ಓಡೋಡಿ ಬಂದು ನಿನ್ನ ಕೈ ಹಿಡಿದು ಸರಿದಾರಿ ತೋರಿಸುತ್ತಿದ್ದೇನೆ, ಸರಿದಾರಿಯಲ್ಲಿ ನಡೆಸುತ್ತಿದ್ದೇನೆ ಎಂಬುದನ್ನು ಎಂದಿಗೂ ಮರೆಯಬೇಡ. ಅತಿಯಾದ ಆಲೋಚನೆಯಿಂದ, ಚಿಂತೆಯಿಂದ ಸಮಸ್ಯೆ ಇನ್ನೂ ದೊಡ್ಡದಾಗುತ್ತದೆ ವಿನಃ ಪರಿಹಾರ ಗೊತ್ತಿದ್ದರೂ ಕಂಡುಕೊಳ್ಳದೆ ಒದ್ದಾಡುತ್ತೀಯ. ದುಃಖಿಸಬೇಡ. ಪ್ರಪಂಚದಲ್ಲಿ ಯಾವುದೂ ಮುಗಿದು ಹೋಗುವುದಿಲ್ಲ, ಎಲ್ಲವೂ ಇಲ್ಲಿ ಆರಂಭವೇ. ಇಂದು ನಿನಗೆ ಬಂದಿರುವ ಸಮಸ್ಯೆ ನಾಳೆ ಬೇರೊಂದು ರೂಪ ಪಡೆದು ಪರಿಹಾರವಾಗುತ್ತದೆ. ನನ್ನನ್ನು ನಂಬಿ ನಡೆಯುತ್ತಿದ್ದೀಯಾ ಎಂದರೆ ನಿನ್ನಲ್ಲಿ ಅನೇಕ ಬದಲಾವಣೆಯನ್ನು ಕಾಣುತ್ತಿದ್ದೀಯಾ. ನೀನು ನಿನ್ನ ಭಯದ ಮೇಲೆ ಗೆಲುವು ಸಾಧಿಸಿದ್ದೀಯ ಮಗು. ನೀನು ನಿನ್ನ ಕಷ್ಟದ ಸಮಯದಲ್ಲಿ ಪ್ರತಿ ಕ್ಷಣ ನನ್ನ ಹೆಸರನ್ನು ಜಪಿಸುತ್ತಿದ್ದೀಯಾ ಮತ್ತು ಈಗ ನಿನ್ನಲ್ಲಿ ನನ್ನ ಶಕ್ತಿಯ ಊರ್ಜೆಗಳು ನಿನ್ನ ದೇಹವನ್ನು ಆವರಿಸಿವೆ. ಇದರಿಂದ ಈಗ ನಿನಗೆ ಯಾವುದೇ ಹೆದರಿಕೆ ಆಗುತ್ತಿಲ್ಲ, ಆತ್ಮವಿಶ್ವಾಸ ಹೆಚ್ಚುತ್ತಿದೆ. ನಿನ್ನ ಜೀವನದಲ್ಲಿ ಏನೇ ಬಂದರೂ ಸರಿಯೇ, ಯಾರೇ ಬಂದು ಏನೇ ಹೇಳಿದರೂ ಸರಿಯೇ, ಅವರ ನಕಾರಾತ್ಮಕ ಮಾತುಗಳ ಕಡೆಗೆ ಗಮನ ಕೊಡಬೇಡ. ನೀನು ಕಷ್ಟಪಟ್ಟು ಗಳಿಸಿದ ವ್ಯಕ್ತಿತ್ವವನ್ನು, ಶಕ್ತಿಯನ್ನು, ಭಕ್ತಿಯನ್ನು, ನಂಬಿಕೆಯನ್ನು ಹಾಗೆಯೇ ಮುಂದುವರಿಸು. ನಿನ್ನನ್ನು ನೀನು ಸ್ವಯಂ ವಿಕಾಸದತ್ತ ಕೊಂಡೊಯ್ಯಬೇಕು. ನೀನು ನಿನ್ನ ಕೆಲಸಗಳನ್ನು ನನ್ನನ್ನು ನಂಬಿ ಸರ್ವಶ್ರೇಷ್ಠ ರೀತಿಯಲ್ಲಿ ಮಾಡುತ್ತಿದ್ದೀಯಾ. ಆದರೂ ನಿನ್ನ ಸುತ್ತಮುತ್ತ ಇರುವವರು ಅರ್ಥ ಮಾಡಿಕೊಳ್ಳುತ್ತಿಲ್ಲ ಎಂದು ಚಿಂತಿಸಬೇಡ. ಅದರಲ್ಲಿ ನಿನ್ನ ತಪ್ಪೇನೂ ಇಲ್ಲ. ಬೇರೆಯವರನ್ನು ನಾನೇ ನೋಡಿಕೊಳ್ಳುತ್ತಿರುವೆ. ನಿನಗೆ ಏನು ಬೇಕೋ ಅದೇ ನಿನ್ನ ಬಳಿ ಸೇರುತ್ತದೆ. ನಿನಗೆ ಯಾವುದರಿಂದಲಾದರೂ ತೊಂದರೆಯಾದರೆ ಅದನ್ನು ನಾನು ನೋಡಿಕೊಳ್ಳುತ್ತೇನೆ. ಸಂತೋಷವಾಗಿರು. ನೀನು ನನ್ನಲ್ಲಿ ಯಾವ ವಿಚಾರಕ್ಕಾಗಿ ಕ್ಷಮೆಯಾಚಿಸುತ್ತೀಯೋ ಅದನ್ನು ನಾನು ನಿನಗೆ ನೀಡಿದ್ದೇನೆ. ನಾನು ನಿನ್ನನ್ನು ಕ್ಷಮಿಸಿದ್ದೇನೆ. ಈಗ ನೀನು ನಿನ್ನ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡು. ಶ್ರದ್ಧೆ ಹೊಂದಿ ಕಷ್ಟಪಟ್ಟು ಪೂರ್ಣ ಪ್ರಮಾಣದಲ್ಲಿ ವಿಶ್ವಾಸವಿಟ್ಟು ಶ್ರದ್ಧೆಯಿಂದ ಮಾಡು. ನಿನ್ನ ಜೊತೆ ನಾನಿರುವೆ. ನಿನ್ನ ಕೆಲಸದ ಬಗ್ಗೆ ಚಿಂತಿಸದಿರು, ಎಲ್ಲ ಒಳ್ಳೆಯದೇ ಆಗುತ್ತದೆ. ನಿನ್ನ ಮೇಲೆ ದೇವಿ ಮಹಾಲಕ್ಷ್ಮಿಯ ಕೃಪೆ ಇದೆ. ನಾನು ನಿನಗೆ ಇಷ್ಟೊಂದು ಅವಕಾಶಗಳನ್ನು ಕೊಡುತ್ತಿರುವಾಗ ನೀನೇಕೆ ಇನ್ನೊಂದು ಅವಕಾಶ ತೆಗೆದುಕೊಳ್ಳಬಾರದು? ಚೆಂದೆಲೆ ಯಾವುದು ನಡೆದು ಹೋಗಿದೆಯೋ ಅದು ನನ್ನ ಇಚ್ಛೆಯಿಂದಲೇ ಆಗಿದೆ. ನೀನು ಕೆಲವು ಸಮಯದಲ್ಲಿ ಜನರು ಮಾಡಿದ ತಪ್ಪುಗಳನ್ನು ಕ್ಷಮಿಸಿಬಿಡು. ಅವರನ್ನು ಬದಲಿಸಿಕೊಳ್ಳಲು ಒಂದು ಅವಕಾಶ ಕೊಡು. ಎಲ್ಲವೂ ಸರಿಯಾಗುತ್ತದೆ. ಮಗು, ನಿನ್ನ ತಂದೆಯಾಗಿ ನಾನು ನೀಡಲಿರುವ ಆಶೀರ್ವಾದಕ್ಕೆ ನೀನು ಸಾಕ್ಷಿಯಾಗಲಿರುವೆ. ನಿನ್ನ ಯಶಸ್ಸು ನಿನ್ನದಾಗುತ್ತದೆ. ನಿನ್ನ ತಂದೆಯಾಗಿ ನಿನಗೆ ಏನು ಬೇಕೋ ಅದರ ಬಗ್ಗೆ ಯೋಚಿಸಿ ನಿನಗೆ ನೀಡುವೆ. ನಿನ್ನ ಎಲ್ಲ ಇಚ್ಛೆಗಳ ಬಗ್ಗೆ ನನಗೆ ತಿಳಿದಿದೆ. ನಿನಗೆ ಏನು ಬೇಕೋ ಅದು ಸಿಗುತ್ತದೆ. ನಿನ್ನ ಜೀವನದಲ್ಲಿ ಸಂತೋಷವಿರುತ್ತದೆ. ನೆಮ್ಮದಿಯಿಂದ ಕೂಡಿದ ಕುಟುಂಬ ನಿನ್ನದಾಗುತ್ತದೆ. ನಿನ್ನ ಮುಂದಿನ ದಿನಗಳು ಶುಭವಾಗಿರುತ್ತವೆ. ಒಳ್ಳೆಯ ಫಲಗಳನ್ನು ಪಡೆಯುತ್ತವೆ. ಚಿಂತಿಸಬೇಡ. ಮುಂಬರುವ ಸಮಯ ನಿನ್ನ ಪಾಲಿಗೆ ಸಂತೋಷ, ನೆಮ್ಮದಿ ತರಲಿದೆ. ಖುಷಿಯಾಗಿರು ಕಂದ. ತಾಯಿಯ ಆಶೀರ್ವಾದದ ನೆರಳಿನಲ್ಲಿ ನೀನು ಸುರಕ್ಷಿತವಾಗಿರುವೆ. ಜೀವನ ನಿನಗೆ ಯಾವುದೇ ರೀತಿಯ ತಿರುವಾಗಲಿ, ಜನರು ನಿನಗೆ ಯಾವುದೇ ರೀತಿಯ ಬಣ್ಣವಾಗಲಿ ತೋರಿಸಲು ಬಂದಾಗ ನೀನು ಮಾತ್ರ ನಿನ್ನ ಬುದ್ಧಿವಂತಿಕೆಯಿಂದ ಅನುಭವ ಮಾತ್ರ ತೆಗೆದುಕೊಳ್ಳಬೇಕು. ನೀನು ಎಚ್ಚರಿಕೆಯಿಂದ ಗುಣಗಳಿಂದ ಒಳ್ಳೆಯ ರೀತಿಯಲ್ಲಿ ನಿನ್ನ ಪಯಣ ಮುಂದುವರಿಸುತ್ತೀಯ. ಅದರ ಫಲವೇ ನಿನಗೆ ಸಿಗುತ್ತದೆ. ನಾನೂ ಸಹ ನಿನ್ನ ಜೊತೆಗೆ ಇದ್ದು ಮಾರ್ಗದರ್ಶನ ಕೊಡುತ್ತೇನೆ. ನೀನು ನಾನು ತೋರಿಸಿದ ದಾರಿಯಲ್ಲಿ ನಡೆಯುತ್ತೀಯೋ ಇಲ್ಲವೋ ಅನುಮಾನಿಸುತ್ತೀಯೋ ಅದು ನಿನಗೆ ಬಿಟ್ಟ ನಿರ್ಧಾರವಾಗಿದೆ ಕಂದ. ಏಕೆಂದರೆ ನೀನು ತೆಗೆದುಕೊಳ್ಳುವ ನಿರ್ಧಾರದ ದಾರಿಗಳೇ ನಿನ್ನ ಕರ್ಮಗಳಾಗಿರುತ್ತವೆ. ಮುಂದೆ ಫಲವಾಗಿ ನಿನ್ನ ಮುಂದೆ ಬಂದು ನಿಲ್ಲುತ್ತವೆ. ಹಾಗೆಯೇ ನಿನ್ನ ಹತ್ತಿರಕ್ಕೆ ಬಂದು ಬಿಟ್ಟ ಮೇಲೆ ನನ್ನ ಮೇಲಿರುವ ಪ್ರೀತಿ ಆಸಕ್ತಿಯನ್ನು ನೀನು ಅರಿಯಬೇಕು. ಇಡೀ ಜೀವನವೇ ಕಷ್ಟ, ದುಃಖ, ಸಮಸ್ಯೆಗಳಿಂದ ಕೂಡಿದೆ ಎಂದು ನಿನಗೆ ಅನಿಸಿದರೂ ಒಂದೇ ಒಂದು ಕ್ಷಣದ ನಿನ್ನ ನಂಬಿಕೆ, ಶ್ರದ್ಧೆಯ ಪ್ರಾರ್ಥನೆಯ ಫಲ ನಿನಗೆ ಸಿಗುತ್ತದೆ. ಅದನ್ನು ನೀನು ಅನುಭವಿಸಿದರೆ ಸಾಕು. ಒಂದು ಕ್ಷಣಕ್ಕೆ ಇರುವ ಶಕ್ತಿ ಅಪಾರವಾದದ್ದು ಕಂದ. ನಂಬಿಕೆ ಇಡು. ದೃಢವಾದ ವಿಶ್ವಾಸದೊಂದಿಗೆ ನನ್ನ ಕೈ ಹಿಡಿದು ಮುಂದೆ ಸಾಗು. ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.